ಇಂದು ಗೀತಾಳನ್ನ ನೋಡಲು ಹುಡುಗನ ಮನೆಯವರು ಬಂದಿದ್ದರು. ಹುಡುಗನ ಮನೆಯವರು ಹೋದ ತಕ್ಷಣ ಕುಟುಂಬದವರೆಲ್ಲರೂ ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಕೊನೆಗೆ ಈಗಲಾದರೂ ಗೀತಾಳು ಕೂಡ ಮದುವೆಯಾಗುತ್ತಾಳೆ ಎಂದು ಎಲ್ಲರಿಗೂ ಸಮಾಧಾನವಾಯಿತು. ಅತಿಥಿಗಳು ಹೋದ ತಕ್ಷಣ ಎಲ್ಲರೂ ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಮನೆಯವರೆಲ್ಲರೂ ದಣಿದಿದ್ದರು. ಆದರೆ ಮನದಾಳದಲ್ಲಿ ಖುಷಿ ಕುಣಿದಾಡುತ್ತಿತ್ತು. ಇಂದು ಗೀತಾಳ ಮದುವೆ ವಿಷಯ ಮುಗಿಲು ಮುಟ್ಟಿತ್ತು. ಮಹೇಂದ್ರ ಅವರ ನಿವೃತ್ತಿಗೆ ಇನ್ನು 6 ತಿಂಗಳು ಮಾತ್ರ ಬಾಕಿ ಇತ್ತು. ಆದರೆ ಮೂರನೆಯ ಮಗಳು ಗೀತಾಳೊಂದಿಗಿನ ಸಂಬಂಧ ಕೂಡಿ ಬಂದಿದ್ದು ಮಹೇಂದ್ರ ಅವರಿಗೆ ಸಂತೋಷವಾಗಿತ್ತು. ಎಲ್ಲಿ ನೋಡಿದರೂ ಹಣ ಮತ್ತು ವರದಕ್ಷಿಣೆಯ ದೊಡ್ಡ ಪಟ್ಟಿಯೇ ಇತ್ತು. ಮಹೇಂದ್ರ ಅವರಿಗೆ 3 ಹೆಣ್ಣು ಮಕ್ಕಳಿದ್ದರು. ಅವರಿಗೆ ಹೆಣ್ಣು ಮಕ್ಕಳಿರುವುದರ ಬಗ್ಗೆ ಯಾವುದೇ ತಕರಾರು ಆಗಲಿ ಚಿಂತೆಯಾಗಲಿ ಇರಲಿಲ್ಲ. ಅವರು 3 ಹೆಣ್ಣು ಮಕ್ಕಳನ್ನು ಅವರವರ ಸಾಮರ್ಥ್ಯಕ್ಕೆ ತಕ್ಕಂತೆ ವಿದ್ಯಾಭ್ಯಾಸ ಮಾಡಿಸಿದ್ದರು. ಅವರು ತಮ್ಮ ಮಕ್ಕಳಿಗೆ ಯಾವುದೇ ಕೊರತೆ ಬಾರದಂತೆ ನೋಡಿಕೊಂಡಿದ್ದರು. ತಮ್ಮ ಇಬ್ಬರು ಹಿರಿಯ ಹೆಣ್ಣು ಮಕ್ಕಳ ಮದುವೆಯಲ್ಲಿ ಅವರ ಅಳಿಯಂದಿರರ ಬೇಡಿಕೆ ಈಡೇರಿಸುವಾಗಲೇ ಅವರ ಬೆನ್ನು ಬಹುತೇಕ ಬಾಗಿ ಹೋಗಿತ್ತು. ಆಗ ಅವರ ಮನೆಯು ನಿರ್ಮಾಣವಾಗುತ್ತಿತ್ತು. ಅದಕ್ಕೂ ಹಣ ಬೇಕಿತ್ತು. ಇನ್ನು ಗೀತಾಳ ಮದುವೆಗೆ ಅಷ್ಟೊಂದು ಹಣ ಖರ್ಚು ಮಾಡುವ ಸ್ಥಿತಿಯಲ್ಲಿ ಅವರು ಇರಲಿಲ್ಲ. ಗೀತಾ ಕೇಂದ್ರೀಯ ವಿದ್ಯಾಲಯದಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದ್ದಳು. ಹುಡುಗನ ಮನೆಯವರ ಬೇಡಿಕೆಯನ್ನು ಕೇಳಿದ ನಂತರ ಅವಳು ಮದುವೆಯಾಗುವುದಿಲ್ಲ ಎಂದು ನಿರ್ಧರಿಸಿದ್ದಳು. ಆದರೆ ಕುಟುಂಬದಲ್ಲಿ ಯಾರೂ ಅವಳ ಮಾತನ್ನು ಒಪ್ಪಲಿಲ್ಲ. ಯಾವುದೇ ಸಂಬಂಧದ ಬಗ್ಗೆ ಮಾತನಾಡುವಾಗ ಅವಳು ಕ್ಷಮಿಸಿ ಅಥವಾ ಇನ್ನೊಂದನ್ನ ನಿರಾಕರಿಸುತ್ತಿದ್ದಳು. ಪದೇ ಪದೇ ಹೀಗೆ ಮಾಡುವುದರಿಂದ ಮನೆಯಲ್ಲಿ ಕಲಹದ ವಾತಾವರಣ ನಿರ್ಮಾಣವಾಗುತ್ತಿತ್ತು. ಅಪ್ಪ ಊಟ ಬಿಟ್ಟು ಹೊರಗೆ ಹೋಗುತ್ತಿದ್ದರು. ತಡರಾತ್ರಿಯಾದರೂ ಅಪ್ಪ ಮನೆಗೆ ಬರದಿದ್ದರೆ ಅಮ್ಮ ಅವಳಿಗೆ ಶಾಪ ಹಾಕಿ ಅಳುತ್ತಿದ್ದಳು. ಕೆಲವೊಮ್ಮೆ ಅವಳ ಅಕ್ಕಂದಿರರು ಬಂದು ಅವಳಿಗೆ ಬೈದು ಹೋಗುತ್ತಿದ್ದರು. ಗೀತಾಗೆ ಮದುವೆ, ಹುಡುಗರೆಂದರೆ ದ್ವೇಷವಿರಲಿಲ್ಲ. ಅವಳಿಗೆ ವರದಕ್ಷಿಣೆ, ನಗದು ಹಣ, ಮದುವೆಯ ಹೆಸರಿನಲ್ಲಿ ಹುಡುಗಿಯ ಮನೆಯವರನ್ನು ದರೋಡೆ ಮಾಡುವ ಪದ್ಧತಿಗಳಿಂದ ಸಿಟ್ಟಿಗೇಳುತ್ತಿದ್ದಳು. ಕೊನೆಗೆ ಅವಳು ವರದಕ್ಷಿಣೆ ಇಲ್ಲದೆ ಮದುವೆಯಾಗಲು ಸಿದ್ಧನಾಗಿರುವ ಹುಡುಗನನ್ನು ನಾನು ಮದುವೆಯಾಗುತ್ತೇನೆ ಎಂದು ಹೇಳಿದಳು. ಅವನು ನನಗೆ ಯೋಗ್ಯನಾಗಿದ್ದರೆ ಮಾತ್ರ ಎಂದು ಹೇಳಿದಳು. ಕಾಕತಾಳೀಯವಾಗಿ ಗೀತಾಳ ಚಿಕ್ಕಮ್ಮ ಅಂತಹ ಸಂಬಂಧವನ್ನ ಹುಡುಕಿ ಗೀತಾಳನ್ನು ಕರೆದರು. ಹುಡುಗ ಖಾಸಗಿ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿದ್ದಾನೆ. ಹುಡುಗನ ಮನೆಯವರಿಗೆ ಹಣ ಮತ್ತು ವರದಕ್ಷಿಣೆ ಇಷ್ಟವಿಲ್ಲ. ಹುಡುಗ ವಿದ್ಯಾವಂತ, ಉದ್ಯೋಗಸ್ಥ ಎಂದು ಹೇಳಿದಳು. ಮಾರನೆಯ ದಿನ ಹುಡುಗನ ಮನೆಯವರು ಗೀತಾಳನ್ನ ನೋಡಲು ಬಂದರು. ಹುಡುಗನ ಮನೆಯವರಿಗೆ ಗೀತಾ ಇಷ್ಟವಾದಳು. ಎರಡೂ ಕಡೆ ಮನೆಯವರಿಗೆ ಒಪ್ಪಿಗೆ ಸಿಕ್ಕಿತು. ಮಹೇಂದ್ರ ಅವರು ಹುಡುಗನ ತಂದೆ ತಾಯಿ ಮತ್ತು ಸಹೋದರ ಸಹೋದರಿಯರಿಗೆ ಸಿಹಿ ತಿಂಡಿಗಳ ಪೆಟ್ಟಿಗೆಗಳನ್ನು ನೀಡಿ ಬೀಳ್ಕೊಟ್ಟರು.
ಅವರು ಹೋದ ತಕ್ಷಣ ಮನೆಯ ಎಲ್ಲರೂ ಒಂದೆಡೆ ಸೇರಿದರು. ಗೀತಾಳ ಇಬ್ಬರು ಸಹೋದರಿಯರು ಬಂದಿದ್ದರು. ಚಿಕ್ಕಮ್ಮ ಕೂಡ ಬಂದಿದ್ದರು. ಚಿಕ್ಕಮ್ಮ ಇಂದಿನ ವಿಶೇಷ ಅತಿಥಿಯಾಗಿದ್ದರು. ಎಲ್ಲರೂ ಅವಳನ್ನ ಹೊಗಳುತ್ತಿದ್ದರು. ಅಣ್ಣನ ದೊಡ್ಡ ಸಮಸ್ಯೆಯನ್ನು ಚಿಕ್ಕಮ್ಮ ಬಗೆಹರಿಸಿದ್ದಳು. ಹುಡುಗ ಮತ್ತು ಅವನ ಮನೆಯವರು ತುಂಬಾ ಒಳ್ಳೆಯವರು. ಹುಡುಗ ಮ್ಯಾನೇಜರ್, ಅವನು ನೋಡಲು ಸುಂದರವಾಗಿದ್ದಾನೆ. ಅಲ್ಲಿ ಟೀ ಕುಡಿಯುತ್ತಾ ಎಲ್ಲರೂ ಖುಷಿಪಟ್ಟರು. ಆದರೆ ಗೀತಾಳ ಒಳಮನಸ್ಸು ಇದನ್ನು ಒಪ್ಪಲು ಸಿದ್ಧವಿರಲಿಲ್ಲ. ಇಂತಹ ಆದರ್ಶವಾದಿಗಳು ಇಂದಿನ ಕಾಲದಲ್ಲೂ ಸಿಗುತ್ತಾರೆಯೇ? ವರದಕ್ಷಿಣೆ ಇಲ್ಲದಿದ್ದರೂ ಮದುವೆಯಾಗಲು ಯಾರು ಸಿದ್ಧರಿರುತ್ತಾರೆ ಎಂದು ಯೋಚಿಸುತ್ತಿದ್ದಳು. 2 ತಿಂಗಳ ನಂತರ ಮದುವೆಯ ಸಮಯವೂ ಕೂಡ ಬಂದಿತು. ಮದುವೆಯು ಸರಳವಾಗಿ ನಡೆಯಿತು. ಗೀತಾ ಅತ್ತೆಯ ಮನೆಗೆ ಬಂದಳು. ಅತ್ತೆಯ ಮನೆಯು ನೋಡಲು ತುಂಬಾ ಸರಳವಾಗಿತ್ತು. ಗೀತಾ ಶಾಲೆಗೆ 1 ತಿಂಗಳು ರಜೆ ಹಾಕಿದ್ದಳು. ಅವಳ ಪತಿ ತನ್ಮಯ್ ಮಧುಚಂದ್ರಕ್ಕೆ ಊಟಿಗೆ ಹೋಗಲು ಯೋಜಿಸಿದ್ದನು. ಹೋಗುವ ಒಂದು ದಿನದ ಮೊದಲು ಮದುವೆಗೆ ಹಾಜರಾಗದ ತನ್ಮಯ್ನ ಕೆಲವು ಸ್ನೇಹಿತರು ಮನೆಗೆ ಬಂದರು. ಲಿವಿಂಗ್ ರೂಮ್ನಲ್ಲಿ ನಗು ಮತ್ತು ತಮಾಷೆ ನಡೆಯುತ್ತಿತ್ತು. ಗೀತಾ ತನ್ಮಯ್ನ ಸ್ನೇಹಿತರಿಗೆ ಚಹಾ ಮತ್ತು ತಿಂಡಿ ತೆಗೆದುಕೊಂಡು ಹೋಗುತ್ತಿದ್ದಳು. ತಟ್ಟನೆ ತನ್ಮಯ್ನ ಗೆಳೆಯನ ಧ್ವನಿ ಕೇಳಿದಾಗ ಅವಳು ಅವರ ಮಾತನ್ನು ಅಲ್ಲಿಯೇ ನಿಂತು ಕೇಳಿಸಿಕೊಳ್ಳಲು ಶುರು ಮಾಡಿದಳು. ತನ್ಮಯ್, ನೀನು ವರದಕ್ಷಿಣೆ ತೆಗೆದುಕೊಳ್ಳದೆ ಮದುವೆಯಾಗಿ ಮಹಾದಯೆ ತೋರಿದ್ದೀಯಾ ಎಂದು ಅವನ ಗೆಳೆಯ ಹೇಳುತ್ತಿದ್ದ. ಇದನ್ನು ಕೇಳಿದ ಗೀತಾಳ ಹೆಜ್ಜೆ ಮುಂದೆ ಹೋಗುತ್ತಿದ್ದದ್ದು ಅಲ್ಲಿಯೇ ನಿಂತಿತು. ತನ್ಮಯ್ನ ಉತ್ತರ ಕೇಳಲು ಅವಳು ಕಾತುರಳಾದಳು. ಗೀತಾಳನ್ನು ಅರಿಯದ ತನ್ಮಯ್ ಜೋರಾಗಿ ನಗುತ್ತಾ, ಇನ್ನೂ ನನ್ನ ಮನಸ್ಸಿಗೆ ಹುಚ್ಚು ಹಿಡಿದಿಲ್ಲ ಗೆಳೆಯ. ನಿಮ್ಮೆಲ್ಲರಂತೆ ನಾನಲ್ಲ. ಯಾವಾಗಲೂ ಬುದ್ಧಿವಂತಿಕೆಯಲ್ಲಿ ನಾನು ನಿಮಗಿಂತ 4 ಹೆಜ್ಜೆ ಮುಂದೆ ಇರುತ್ತೇನೆ. ನೀವೆಲ್ಲರೂ ವರದಕ್ಷಿಣೆ ಕೇಳುವ ಮೂಲಕ ನಿಮ್ಮ ಅತ್ತೆಯ ಮನೆಯಲ್ಲಿ ನಿಮ್ಮ ಇಮೇಜನ್ನು ಹಾಳು ಮಾಡಿಕೊಂಡಿದ್ದೀರಿ. ಆದರೆ ನಾನು ನನ್ನ ಅತ್ತೆಯ ಮನೆಯಲ್ಲಿ ಗೌರವವನ್ನ ಕಾಪಾಡಿಕೊಳ್ಳಲು ಮತ್ತು ಸರ್ಕಾರಿ ಉದ್ಯೋಗಿ ಹುಡುಗಿಯನ್ನ ಮದುವೆಯಾಗುವ ಮೂಲಕ ನನ್ನ ಭವಿಷ್ಯವನ್ನ ಭದ್ರಪಡಿಸಿಕೊಳ್ಳಲು ಯೋಚಿಸಿದೆ. ಅವನು ಮತ್ತಷ್ಟು ವಿವರಿಸಲು ಪ್ರಾರಂಭಿಸಿದ. ನೀವೆಲ್ಲರೂ ಮೂರ್ಖರು. ಒಮ್ಮೆ ನೀವು ಬಹಳಷ್ಟು ವರದಕ್ಷಿಣೆ ತೆಗೆದುಕೊಂಡರೆ ನಿಮ್ಮ ಜೀವನವು ಕಳೆದು ಹೋಗುತ್ತದೆ ಎಂದು ನೀವು ಭಾವಿಸುತ್ತೀರಿ. ನನ್ನ ಬಾಲ್ಯದಲ್ಲಿ ನಾನು ಆ ಕಥೆಯನ್ನ ಓದಿದ್ದೇನೆ. ಅದರಲ್ಲಿ ಒಬ್ಬ ಹುಡುಗ ಒಂದು ಕೋಳಿಯನ್ನು ಸಾಕಿದ್ದ. ಅದು ಚಿನ್ನದ ಮೊಟ್ಟೆ ಇಡಲು ಪ್ರಾರಂಭಿಸಿತು. ದಿನನಿತ್ಯ ಚಿನ್ನದ ಮೊಟ್ಟೆಗಾಗಿ ಯಾರು ಕಾಯುತ್ತಾರೆ ಎಂದು ಆ ಮೂರ್ಖ ಯೋಚಿಸಿದನು. ನಾನು ಈ ಕೋಳಿಯ ಹೊಟ್ಟೆಯನ್ನ ಒಂದೇ ಬಾರಿ ಕತ್ತರಿಸಿ ಅದರ ಎಲ್ಲಾ ಚಿನ್ನದ ಮೊಟ್ಟೆಗಳನ್ನ ಹೊರತೆಗೆಯುತ್ತೇನೆ ಎಂದು ಯೋಚಿಸಿ ನಂತರ ಅವನು ಹಾಗೆಯೇ ಮಾಡಿದನು. ಕೋಳಿಯು ಸತ್ತರು ಮತ್ತು ಮೊಟ್ಟೆಗಳು ಕಾಣಲಿಲ್ಲ. ನೀವೆಲ್ಲರೂ ಆ ಮೂರ್ಖ ಹುಡುಗನ ತರ ಕಡಿಮೆ ಇಲ್ಲ. ಕತೆ ನೆನಪಿದೆಯೋ ಇಲ್ಲವೋ? ಪ್ರತಿದಿನ ಕೋಳಿಯಿಂದ ಚಿನ್ನದ ಮೊಟ್ಟೆ ತೆಗೆದುಕೊಳ್ಳುತ್ತೇನೆ. ಚಿನ್ನದ ಮೊಟ್ಟೆ ಇಡುವ ಕೋಳಿಯನ್ನು ಸಾಕಿದ್ದೇನೆ ಎಂದು ಅರ್ಥ ಮಾಡಿಕೊಳ್ಳಿ.
ಅಲ್ಲಿ ನೀವು ದೊಡ್ಡ ಉದ್ಯಮಿಗಳ ಹೆಣ್ಣು ಮಕ್ಕಳನ್ನ ಮದುವೆಯಾಗುತ್ತೀರಿ ಮತ್ತು ವರದಕ್ಷಿಣೆ ಸಂಗ್ರಹಿಸುತ್ತೀರಿ. ಕೆಲವಷ್ಟು ಯುವಜನರು ತಮ್ಮ ಹಣದ ಕನಸುಗಳನ್ನು ನನಸಾಗಿಸಲು ಹುಚ್ಚರಾಗಿರುತ್ತಾರೆ. ಆದರೆ ನಾನು ಬೇರೆಯದೇ ಯೋಚಿಸುತ್ತಿದ್ದೆ. ಈಗ ನೋಡಿ, ನನ್ನ ಹೆಂಡತಿ ಗೀತಾ ಮೂವರು ಅಕ್ಕ ತಂಗಿಯರಿದ್ದಾರೆ. ತಂದೆ ತಾಯಿಯ ನಂತರ ಏನಿದ್ದರೂ ಮೂವರು ಅಕ್ಕ ತಂಗಿಯರಿಗೆ ಮಾತ್ರ ಸಿಗುತ್ತದೆ. ಆಮೇಲೆ ಗೀತಾ ಕೂಡ ಸರ್ಕಾರಿ ನೌಕರಿ ಮಾಡುತ್ತಾಳೆ. ಸರ್ಕಾರಿ ಶಾಲೆಯಲ್ಲಿ ಒಬ್ಬ ಟೀಚರ್ ಇದ್ದಾಳೆ. ನಿಮಗೇನಾದರೂ ಅರ್ಥವಾಯಿತೆ? ಏಳನೆಯ ವೇತನದಲ್ಲಿ ಕಮಿಷನ್ನಂತೆ ಅಪಾರ ಸಂಬಳ ಮತ್ತು ವಿವಿಧ ಸೌಲಭ್ಯಗಳನ್ನು ಪಡೆಯುತ್ತಾಳೆ. ಗೀತಾಳನ್ನು ಮದುವೆಯಾದ ನಂತರ ನನ್ನ ಜೀವಿತಾವಧಿಯಲ್ಲಿ ಹಾಗೂ ಜೀವ ವಿಮೆಯ ಆಸರೆ ಇದೆ. ಇಲ್ಲದಿದ್ದರೆ ವರದಕ್ಷಿಣೆ ಇಲ್ಲದೆ ಮದುವೆಯಾಗಲು ಮನಸ್ಸು ಒಪ್ಪುತ್ತಿರಲಿಲ್ಲ. ಹೀಗೆ ಅವನ ಮಾತು ಕೇಳಿ ಗೆಳೆಯರು ಜೋರಾಗಿ ನಗತೊಡಗಿದರು. ಅವನು ಹೇಳಿದ ಮಾತನ್ನು ಕೇಳಿ ನಮಗೆ ಗೊತ್ತು ಗೆಳೆಯ, ನೀನು ಕಾಲೇಜ್ ದಿನಗಳಿಂದಲೂ ಅತಿ ಬುದ್ಧಿವಂತ. ಎಲ್ಲೆಂದರಲ್ಲಿ ಲೆಕ್ಕ, ಲಾಭ ನಷ್ಟಗಳ ಲೆಕ್ಕ ಹಾಕುತ್ತಿದ್ದಿ. ಆಗ ಎಲ್ಲರೂ ಒಂದೇ ಸಮನೆ ನಗತೊಡಗಿದರು. ಇದನ್ನೆಲ್ಲ ಕೇಳಿದ ಗೀತಾಳ ಹೃದಯ ಘಾಸಿಯಾಯಿತು. ಕೊನೆಗೂ ಅವಳ ತಾರ್ಕಿಕ ಮನಸ್ಸು ಗೆದ್ದಿತು. ಆನೆಯ ಹಲ್ಲು ತಿನ್ನುವುದಕ್ಕೆ ಬೇರೆ, ತೋರಿಸುವುದಕ್ಕೆ ಬೇರೆ ಎಂದು ಅರ್ಥವಾಯಿತು. ಒಲ್ಲದ ಮನಸ್ಸಿನಿಂದಲೇ ಟೀ ತಿಂಡಿ ಕೊಡಲು ಹಾಲ್ಗೆ ಹೋದಳು. ಸ್ವಲ್ಪ ಹೊತ್ತು ಹತ್ತಿರ ಕುಳಿತು ಕೆಲಸದ ನೆಪದಲ್ಲಿ ಹೊರಗೆ ಬಂದಳು. ಪ್ರೀತಿ, ವಾತ್ಸಲ್ಯ ಮತ್ತು ಸಹಕಾರದಿಂದ ನಾವಿಬ್ಬರು ಮನೆ ಹೊರಗಿನ ಖರ್ಚು ವೆಚ್ಚಗಳನ್ನು ಒಟ್ಟಿಗೆ ಹಂಚಿಕೊಂಡಿದ್ದರೆ ತನಗೆ ಯಾವ ಅಭ್ಯಂತರವೂ ಇರಲಿಲ್ಲ ಎಂದು ಯೋಚಿಸತೊಡಗಿದಳು. ಅಷ್ಟಕ್ಕೂ ವಿದ್ಯಾವಂತ ಉದ್ಯೋಗದಲ್ಲಿರುವ ಸೊಸೆಗೆ ಇಂದಿನ ದಿನಗಳಲ್ಲಿ ಬೇಡಿಕೆ ಏಕೆ? ಆದರೆ ಯಾರಾದರೂ ತನ್ನ ಗಳಿಕೆಯನ್ನು ಕುತಂತ್ರ ಬಲದಿಂದ ಅಥವಾ ಅವಳನ್ನು ಮೂರ್ಖರನ್ನಾಗಿಸುವ ಮೂಲಕ ಹೇಳಿಕೊಳ್ಳುತ್ತಾರೆ ಎಂಬ ಅಂಶವನ್ನು ಅವಳು ಸಂಪೂರ್ಣವಾಗಿ ಒಪ್ಪಿಕೊಳ್ಳುವುದಿಲ್ಲ. ರಾತ್ರಿ ತಲೆನೋವಿನಂತೆ ನಟಿಸಿ ಬೇಗ ಮಲಗಿದಂತೆ ನಟಿಸಿದಳು. ಅಂತಹ ಯೋಗ್ಯ ಮತ್ತು ಉದಾತ್ತ ಅಳಿಯನನ್ನ ಪಡೆದ ಅವಳ ಹೆತ್ತವರಿಗೆ ಎಷ್ಟು ಸಂತೋಷವಾಗಿದೆ ಎಂದು ಅವಳು ಯೋಚಿಸುತ್ತಿದ್ದಳು. ಇಲ್ಲ ಇಲ್ಲ, ಅವನ ಈ ಭ್ರಮೆಯನ್ನ ಉಳಿಸಿಕೊಳ್ಳುತ್ತೇನೆ, ಆದರೆ ತನ್ಮಯ್ಗೆ ಪಾಠ ಕಲಿಸುತ್ತೇನೆ ಎಂದು ನಿರ್ಧಾರ ಮಾಡಿದಳು. ಊಟಿಯಲ್ಲಿ ಅವನು ಗೀತಾಳ ಎಟಿಎಂನಿಂದ ಹಣ ಡ್ರಾ ಮಾಡುವ ಮೂಲಕ ದೊಡ್ಡ ಖರ್ಚು ಮಾಡುವುದನ್ನ ಗಮನಿಸಿದಳು. ಅವನು ತನ್ನ ಕ್ರೆಡಿಟ್ ಕಾರ್ಡ್ನಿಂದ ಸಣ್ಣ ಖರ್ಚುಗಳನ್ನು ಮಾಡುತ್ತಿದ್ದನು. ಅವನು ತನ್ನ ಕುಟುಂಬಕ್ಕೆ ಉಡುಗೊರೆಗಳನ್ನು ಖರೀದಿಸಿದ ನಂತರ ಅವನು ತುಂಬಾ ತೃಪ್ತಿ ಹೊಂದಿದ್ದನು. ಅವಳು ನೆಪದಲ್ಲಿ ಅವನ ಪರ್ಸ್ನಿಂದ ಕ್ರೆಡಿಟ್ ಕಾರ್ಡ್ ತೆಗೆದುಕೊಂಡು ತನ್ನ ಹೆತ್ತವರಿಗೆ ಸ್ಕಾರ್ಫ್ ಮತ್ತು ಶಾಲ್ ಖರೀದಿಸಿದಳು. ಕ್ರೆಡಿಟ್ ಕಾರ್ಡನ್ನು ಮತ್ತೆ ತನ್ಮಯ್ನ ಪರ್ಸ್ನಲ್ಲಿಟ್ಟಳು. ನಂತರ ಇಬ್ಬರ ಸಂಭಾಷಣೆಯ ವೇಳೆ ತನ್ಮಯ್ ಅವಳಿಂದ ಇವತ್ತಿನವರೆಗೂ ಅವಳ ಉಳಿತಾಯ, ಸಂಬಳ ಇತ್ಯಾದಿಗಳ ಬಗ್ಗೆ ಪ್ರೀತಿಯಿಂದ ಮಾಹಿತಿ ತೆಗೆದುಕೊಳ್ಳುತ್ತಿದ್ದನು. ಗೀತಾ ಕೂಡ ಹುಷಾರಾಗಿದ್ದಳು. ಅವಳು ಯಾವುದೇ ಸರಿಯಾದ ಮಾಹಿತಿ ನೀಡಲಿಲ್ಲ. ಮನೆಗೆ ಹಿಂತಿರುಗಿದ ನಂತರ ಗೀತಾ ತುಂಬಾ ಜಾಣ್ಮೆಯಿಂದ ಎಲ್ಲರಿಗೂ ತಾನು ತಂದ ಉಡುಗೊರೆಗಳನ್ನ ಕೊಟ್ಟಳು ಮತ್ತು ನನ್ನ ಪರವಾಗಿ ನನ್ನ ಪರವಾಗಿ ಹೇಳಲು ಮರೆಯಲಿಲ್ಲ.
ತನ್ಮಯ್ ಮೌನವಾದನು. ಎಲ್ಲವನ್ನೂ ಗೀತಾಳ ಹಣದಿಂದ ಖರೀದಿಸಲಾಗಿದೆ ಎಂದು ಅವನಿಗೆ ತಿಳಿದಿತ್ತು. ಗೀತಾಳಿಂದ ಎಲ್ಲರೂ ಖುಷಿಯಾದರು. ಈಗ ಬದುಕಿನ ರೈಲು ತನ್ನ ದಿನನಿತ್ಯದ ಹಾದಿಗೆ ಮರಳಿತು. ಗೀತಾಳ ಶಾಲೆಯ ಪಕ್ಕದಲ್ಲೇ ತನ್ಮಯ್ನ ಕಚೇರಿ ಇತ್ತು. ತನ್ಮಯ್ ಸ್ವಲ್ಪ ಬೇಗ ಹೊರಟಿದ್ದರೆ ಗೀತಾಳನ್ನು ಸಮಯಕ್ಕೆ ಸರಿಯಾಗಿ ಶಾಲೆಗೆ ಬಿಡಬಹುದಿತ್ತು. ಅವನು ಸ್ಕೂಟರ್ನಲ್ಲಿ ಹೋಗುತ್ತಿದ್ದ. ಈ ಪ್ರಸ್ತಾಪವನ್ನು ಗೀತಾ ಅವನ ಮುಂದೆ ಇಟ್ಟಾಗ ಅವನು ಒಪ್ಪಿದನು. ತನ್ಮಯ್ ಪ್ರತಿ 2 ದಿನ ಅಥವಾ ಮೂರನೆಯ ದಿನಕ್ಕೆ ಪೆಟ್ರೋಲ್ ನೆಪದಲ್ಲಿ ಗೀತಾಳ ಕಾರ್ಡ್ನಿಂದ ಮನಸೋ ಇಚ್ಛೆ ಹಣವನ್ನು ಡ್ರಾ ಮಾಡುತ್ತಿದ್ದನು. ಆದರೆ ಅವನು ಏನಾದರೂ ನೆಪ ಹೇಳಿ ವಾರದಲ್ಲಿ 3-4 ದಿನ ಅಷ್ಟೇ ಕರೆದುಕೊಂಡು ಹೋಗುತ್ತಿದ್ದ. ತಮ್ಮ ತಂಗಿ ಮತ್ತು ತಮ್ಮನಿಗೆ ಹಣದ ಅವಶ್ಯಕತೆ ಇದ್ದಾಗ ಅವನಿಂದ ಗುಟ್ಟಾಗಿ ಹಣವನ್ನ ಇಸಿದುಕೊಳ್ಳುತ್ತಿದ್ದರು. ತನ್ಮಯ್ಯನು ಹಣವನ್ನು ಕೊಟ್ಟು ಯಾರಿಗೂ ಹೇಳಬೇಡಿ ಎಂದು ಹೇಳುವುದನ್ನ ಗೀತಾ ಗಮನಿಸಿದಳು. ಗೀತಾ ಇನ್ನೂ ಆ ಮನೆಗೆ ಹೊಸಬಳಾಗಿದ್ದಳು. ಅವಳಿಂದ ಹೆಚ್ಚು ಏನು ಹೇಳಲು ಸಾಧ್ಯವಿರಲಿಲ್ಲ. ಆದರೆ ಇದಕ್ಕೂ ಏನಾದರೂ ಪರಿಹಾರ ಕಂಡುಕೊಳ್ಳಬೇಕು ಎಂದುಕೊಂಡಳು. ಹೀಗೆ ಒಂದೆರಡು ತಿಂಗಳು ಕಳೆಯಿತು. ಗೀತಾಳ ಸಂಬಳದಿಂದಲೇ ಸಂಸಾರದ ಖರ್ಚು ಸರಿತೂಗುತ್ತಿತ್ತು. ಎಲ್ಲರೂ ಉಳಿಸಬೇಕಿತ್ತು. ಅಪ್ಪ ಪಿಂಚಣಿಯಿಂದ ಒಂದು ಪೈಸೆಯೂ ಖರ್ಚು ಮಾಡುವುದಿಲ್ಲ. ತನ್ಮಯ್ ಸ್ಥಿತಿಯೂ ಅದೇ ಆಗಿತ್ತು. ರೇಷನ್, ಹಾಲ್, ಕೆಲಸದಾಕೆ, ಕರೆಂಟು, ನೀರಿನ ಬಿಲ್, ಹಣ್ಣು, ತರಕಾರಿ, ತನ್ಮಯ್ ಚಪ್ಪರಿಸಲು ಸಣ್ಣ ಪುಟ್ಟ ಖರ್ಚು ಮಾಡುತ್ತಿದ್ದಳು. ಒಂದು ದಿನ ಗೀತಾ ತಂದೆ ತಾಯಿಯ ಮನೆಗೆ ಹೋದಾಗ ಅವಳ ತಂದೆ ಕೊಂಚ ಬೇಸರದಿಂದ ಕುಳಿತಿರುವುದನ್ನ ಕಂಡಳು. ಬೇಸರದ ಕಾರಣ ಪದೇ ಪದೇ ಕೇಳಿದಾಗ ಮನೆ ಕಟ್ಟಲು ನಿರೀಕ್ಷೆಗಿಂತ ಹೆಚ್ಚು ಹಣ ಖರ್ಚಾಗಿದೆ ಎಂದು ಹೇಳಿದರು. ಈಗ ಮನೆಯಲ್ಲಿ ಕಟ್ಟಿಗೆ ಕೆಲಸ ಮಾಡಲು ಹಣವಿಲ್ಲದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಿಲ್ಡರ್ ಕೂಡ ಕೆಲಸ ನಿಲ್ಲಿಸಿದ್ದಾರೆ. ಇದನ್ನು ಕೇಳಿದ ಗೀತಾ ತನಗೆ ವಿದ್ಯೆ ನೀಡಿ ದುಡಿಯಲು ಸಮರ್ಥರನ್ನಾಗಿ ಮಾಡಿದ ತಂದೆ ತಾಯಿಗಳೇ ಇಂದು ಆರ್ಥಿಕ ಮುಗ್ಗಟ್ಟಿನಿಂದ ನರಳುತ್ತಿದ್ದಾರೆ ಎಂದು ತಿಳಿದ ಅವಳು ಮನದಾಳದಲ್ಲಿ ತುಂಬಾ ದುಃಖಪಟ್ಟಳು. ತಿಂಗಳ ಕೊನೆಯ ರಜೆಯಲ್ಲಿ ಬೆಳಿಗ್ಗೆ ಎಲ್ಲರೂ ಆರಾಮವಾಗಿ ಚಹಾ ಕುಡಿಯುತ್ತಿದ್ದರು. ಆಗ ಗೀತಾ ತುಂಬಾ ಸಭ್ಯವಾಗಿ ವಾತ್ಸಲ್ಯದಿಂದ ಹೇಳಿದಳು, ನೋಡಿ, ನಮ್ಮ ಮನೆಯಲ್ಲಿ 3 ಜನರ ಆದಾಯ ಬರುತ್ತದೆ. ನನ್ನ ಮತ್ತು ತನ್ಮಯ್ಯ ಸಂಬಳ ಮತ್ತು ಮಾವನವರ ಪಿಂಚಣಿ. ಉಳಿತಾಯದ ಹೆಸರಿನಲ್ಲಿ ಏನೂ ಇಲ್ಲ. ಅದು ಹೇಗೆ ಸಾಧ್ಯ? ನನಗೆ ಇದರ ಬಗ್ಗೆ ತುಂಬಾ ಚಿಂತೆಯಾಗಿದೆ. ಸುನೀಲನ ಅಧ್ಯಯನಕ್ಕೆ ಇನ್ನೂ 2 ವರ್ಷಗಳು ಉಳಿದಿವೆ. ರಿಯಾಳ ಮದುವೆ ಕೂಡ ಆಗಬೇಕು. ಹೀಗೆ ಪ್ರೀತಿ ಜವಾಬ್ದಾರಿಯ ಮಾತುಗಳನ್ನಾಡುತ್ತಾ ಎಲ್ಲರ ಮನಗೆದ್ದಳು. ಮುಂದೆ ಖರ್ಚು ಜಾಸ್ತಿ ಆಗುತ್ತೆ, ಹಾಗಾಗಿ ಈಗಿನಿಂದಲೇ ಪ್ಲಾನ್ ಮಾಡಿ ಖರ್ಚು ಮಾಡಬೇಕು. ಈ ತಿಂಗಳು ಯಾರು ಕಡಿಮೆ ಖರ್ಚು ಮಾಡಿದ್ದಾರೆ ಮತ್ತು ಯಾರು ಹೆಚ್ಚು ಖರ್ಚು ಮಾಡಿದ್ದಾರೆ ಎಂದು ಇಂದು ನಾವು ನೋಡೋಣ. ಪ್ರತಿಯೊಬ್ಬರೂ ತಮ್ಮ ಖರ್ಚುಗಳ ವಿವರಗಳನ್ನು ನೀಡಬೇಕು. ಹೆಚ್ಚು ಖರ್ಚು ಮಾಡಿದವರಿಗೆ ಈ ತಿಂಗಳ ಪರಿಹಾರ ನೀಡಲಾಗುವುದು. ಹೊಸ ತಿಂಗಳಿನಿಂದ ಎಲ್ಲರೂ ಸಮಾನವಾಗಿ ಖರ್ಚು ಮಾಡೋಣ. ಮುಂದಿನ ಖರ್ಚಿಗೆ ಸಹಾಯವಾಗುವಂತಹ ಅಲ್ಪ ಸ್ವಲ್ಪ ಉಳಿತಾಯ ಮಾಡೋಣ.
ಮೂವರು ತಾವು ಮಾಡಿದ ಖರ್ಚಿನ ವಿವರಗಳನ್ನು ಪೇಪರ್ನಲ್ಲಿ ಬರೆದುಕೊಂಡರು. ವಿವರಗಳನ್ನು ಜೋರಾಗಿ ಓದಿದಾಗ ಗೀತಾ ಗರಿಷ್ಠ ಮೊತ್ತವನ್ನ ಖರ್ಚು ಮಾಡಿದ್ದಳು. ತನ್ಮಯ್ ಅವರ ಒಡಹುಟ್ಟಿದವರು ಮಾಡಿದ ಖರ್ಚೆಲ್ಲವೂ ಎಲ್ಲರ ಮುಂದೆ ಸ್ಪಷ್ಟವಾಯಿತು. ಗೀತಾಳ ದುಡ್ಡು ಕೂಡ ಹಿಂಪಡೆದಿದ್ದಕ್ಕೆ ತನ್ಮಯ್ ಸ್ವಲ್ಪ ಮುಜುಗರಕ್ಕೊಳಗಾದನು. ಮುಂದಿನ ತಿಂಗಳಿಗೆ ಎಲ್ಲಾ ಖರ್ಚು ಸಮಾನವಾಗಿ ಹಂಚಿ ಹೋಗಿತ್ತು. ಈಗ ಗೀತಾಳಿಗೆ ಒಳ್ಳೆಯ ಉಳಿತಾಯ ಸಿಕ್ಕಿತು. ಅಪ್ಪನ ಮನೆ ಕಟ್ಟುವ ಬಿಲ್ಡರ್ನನ್ನ ಗುಟ್ಟಾಗಿ ಭೇಟಿಯಾದಳು. ಇದರೊಂದಿಗೆ ಒಂದಿಷ್ಟು ಮುಂಗಡ ಹಣ ಕೊಟ್ಟು ಮನೆಯ ಕಟ್ಟಿಗೆ ಕೆಲಸ ಮುಗಿಸಿಕೊಡಲು ಹೇಳಿದಳು. ಹಣ ಕೊಡಲು ಆಗಾಗ ಬರುತ್ತೇನೆ, ಈ ವಿಷಯ ಅಪ್ಪನಿಗೆ ಗೊತ್ತಾಗಬಾರದು ಅಂತ ಹೇಳಿದಳು. ಒಂದು ತಿಂಗಳೊಳಗೆ ಮನೆಯ ಕಟ್ಟಿಗೆಯ ಕೆಲಸ ಮುಗಿಯಿತು. ಗೀತಾ ಮನೆ ಕ್ಲೀನ್ ಮಾಡಿಸಿ ಇತ್ಯಾದಿ ಬಿಲ್ಲುಗಳನ್ನೆಲ್ಲ ಕಟ್ಟಿದಳು. ಮನೆಯ ಕೀಯನ್ನು ಅಪ್ಪನಿಗೆ ಕೊಟ್ಟು ಹೊಸ ಮನೆಗೆ ಶಿಫ್ಟ್ ಆಗಲು ಹೇಳಿದಳು. ಇದನ್ನೆಲ್ಲ ಕೇಳಿದ ಅಪ್ಪನಿಗೆ ಆಶ್ಚರ್ಯವಾಯಿತು. ಈ ವಿಷಯ ಗೌಪ್ಯವಾಗಿಡಲು ಹೇಳಿದ ಗೀತಾ ಈ ಸಹಾಯಕ್ಕೆ ನಾಚಿಕೆ ಮುಜುಗರ ಪಡುವ ಅಗತ್ಯವಿಲ್ಲ ಎಂದು ಅಪ್ಪನಿಗೆ ಹೇಳಿದಳು. ನೀವು ನಮ್ಮ ಮೇಲೆ ಸಂಪೂರ್ಣ ಹಕ್ಕುಗಳನ್ನು ಹೊಂದಿದ್ದೀರಿ, ಏಕೆಂದರೆ ನೀವು ನಮ್ಮನ್ನು ಸಮರ್ಥರನ್ನಾಗಿ ಮಾಡಿದ್ದೀರಿ. ತನ್ಮಯ್ ಕೂಡ ಕಡಿಮೆ ಇರಲಿಲ್ಲ. ವರದಕ್ಷಿಣೆ ಇಲ್ಲದೆ ಮದುವೆಯಾಗಿದ್ದ. ಮನದಲ್ಲಿ ನನ್ನಿಂದ ಅಪಾರ ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಂಡಿದ್ದ ಎಂದು ತನ್ನ ತಂದೆಗೆ ಹೇಳಿದಳು. ಒಂದು ದಿನ ತನ್ಮಯನ ಸಹೋದ್ಯೋಗಿಯೊಬ್ಬನಿಂದ ನನಗೆ ತಿಳಿಯಿತು, ಕಾರ್ ಶೋರೂಮ್ನಲ್ಲಿ ತನ್ಮಯ್ ಕಾರನ್ನ ಇಷ್ಟಪಡುತ್ತಿರುವುದನ್ನ ನೋಡಿದ. ಗೀತಾಳ ಸಹೋದ್ಯೋಗಿಯನ್ನು ತನ್ಮಯ್ ಗುರುತಿಸಲಿಲ್ಲ. ತನ್ಮಯ್ ತನ್ನಿಂದ ಹಣ ಪಡೆದು ಕಾರು ಖರೀದಿಸಲು ಮುಂದಾಗಿದ್ದಾನೆ ಎಂದು ಗೀತಾ ಊಹಿಸಿದಳು. ಗೀತಾ ಕೂಡ ಪ್ಲಾನ್ ಮಾಡಿದಳು. ತುಂಬಾ ಬುದ್ಧಿವಂತ ಮತ್ತು ಅನುಭವಿ ಇರುವ ತನ್ನ ಇಬ್ಬರು ಹಿರಿಯ ಸಹೋದ್ಯೋಗಿಗಳನ್ನು ಕರೆದುಕೊಂಡು ಅವಳು ಹೆಸರಾಂತ ಕಾರ್ ಶೋರೂಮ್ಗೆ ಹೋದಳು. ತುಂಬಾ ಯೋಚಿಸಿದ ನಂತರ ಅವಳು ಕಾರನ್ನ ಆಯ್ಕೆ ಮಾಡಿದಳು. ಡೌನ್ ಪೇಮೆಂಟ್ ಮಾಡಿ ಮತ್ತು ಸುಲಭ ಕಂತುಗಳನ್ನ ಮಾಡಿದಳು. ಅವಳು ತನ್ನ ಹೆಸರಿನಲ್ಲಿ ಕಾರನ್ನ ಖರೀದಿಸಿದಳು. ಕಾಲೇಜ್ನಿಂದಲೂ ಅವಳಿಗೆ ಕಾರು ಓಡಿಸುವುದು ಗೊತ್ತಿತ್ತು. ಅವಳು ತಮ್ಮ ಸಹೋದ್ಯೋಗಿಯ ಹಳೆಯ ಕಾರಿನಲ್ಲಿ 3-4 ದಿನಗಳ ಕಾಲ ಅಭ್ಯಾಸ ಮಾಡಿದಳು. ಅವಳಿಗೆ ಆತ್ಮವಿಶ್ವಾಸ ಬಂದ ಮೇಲೆ ತನ್ನ ಹೊಸ ಕಾರನ್ನು ಮನೆಗೆ ಕೊಂಡೊಯ್ದಳು. ಅದನ್ನ ನೋಡಿ ಮನೆಯವರೆಲ್ಲ ಬೆರಗಾದರು. ನನ್ನ ಮೊದಲ ವಿವಾಹ ವಾರ್ಷಿಕೋತ್ಸವದಂದು ನನ್ನ ಪೋಷಕರು ಅದನ್ನು ನನಗೆ ಕೊಟ್ಟಿದ್ದಾರೆ ಎಂದು ಗೀತಾ ಹೇಳಿದಳು. ತನ್ಮಯ್ ಮತ್ತು ಅವರ ಕುಟುಂಬ ಸಂತೋಷವಾಯಿತು. ಆದರೆ ಎಲ್ಲ ನಂತರ ಗೀತಾ ಕಾರಿನ ಮಾಲೀಕಳಾಗಿದ್ದಳು. ಗೀತಾಳ ಅನುಮತಿ ಇಲ್ಲದೆ ಯಾರೂ ತಮ್ಮ ಇಚ್ಛೆಯಂತೆ ಕಾರನ್ನ ತೆಗೆದುಕೊಂಡು ಹೋಗುವಂತಿರಲಿಲ್ಲ. ಈಗ ಗೀತಾ ತನ್ನ ಮನೆಯ ಬಳಿ ವಾಸವಿದ್ದ ತನ್ನ ನಾಲ್ವರು ಸಹ ಶಿಕ್ಷಕರನ್ನು ತನ್ನ ಕಾರಿನಲ್ಲಿ ಒಟ್ಟಿಗೆ ಶಾಲೆಗೆ ಹೋಗುವಂತೆ ಒಪ್ಪಿಸಿದಳು. ತನ್ಮಯ್ ಕೊಟ್ಟ ಹಣದಿಂದ ಉಳಿದ ಹಣದಲ್ಲಿ ಪೆಟ್ರೋಲ್ ತುಂಬಿಸಿ ಕಂತುಗಳನ್ನು ಕಟ್ಟಲು ಶುರು ಮಾಡಿದಳು. ತನ್ಮಯ್ಗೆ ಈ ವಿಷಯಗಳ ಅರಿವೇ ಇರಲಿಲ್ಲ. ಅವನು ಪ್ರತಿದಿನ ಗೀತಾಳನ್ನು ಕಾರು ಓಡಿಸುತ್ತೇನೆ ಎಂದು ಕೇಳಿಕೊಳ್ಳುತ್ತಿದ್ದನು. ಗೀತಾ ಕೂಡ ಮನದಲ್ಲಿಯೇ ಮುಗುಳ್ನಗುತ್ತಾ ಅವನಿಗೆ ಕೀಲಿ ಕೊಟ್ಟು ಕೆಲವು ಮುನ್ನೆಚ್ಚರಿಕೆಗಳನ್ನು ಹೇಳಿ ಕಾರನ್ನು ಓಡಿಸಲು ಆದೇಶಿಸುತ್ತಿದ್ದಳು. ಒಂದು ದಿನ ಗೀತಾ ಶಾಲೆಗೆ ರಜೆ ಹಾಕಿದ್ದಳು. ಇಡೀ ಮನೆಯಲ್ಲಿ ಯಾವುದೋ ರಹಸ್ಯ ಸಮಾಲೋಚನೆ ನಡೆಯುತ್ತಿರುವುದು ಅವಳ ಗಮನಕ್ಕೆ ಬಂದಿತ್ತು. ಗೀತಾಳು ಅಡುಗೆ ಮನೆಯಲ್ಲಿ ಬ್ಯುಸಿಯಾಗಿರುವುದರ ಪ್ರಯೋಜನವನ್ನ ತೆಗೆದುಕೊಳ್ಳಲಾಯಿತು. ಯಾವುದೋ ದೊಡ್ಡ ನಿರ್ಧಾರವನ್ನ ತನ್ನಿಂದ ಗುಟ್ಟಾಗಿ ಇಡಲಾಗಿದೆ ಎಂದು ಅವಳು ಅರ್ಥ ಮಾಡಿಕೊಂಡಳು. 2-3 ಬಾರಿ ವಕೀಲರು ಮನೆಗೆ ಬಂದಿರುವುದನ್ನು ಅವಳು ಗಮನಿಸಿದ್ದಳು. ಆದರೆ ನಿಜವಾಗಿ ಅವಳು ಚಿಂತಿಸಲಿಲ್ಲ. ಆದರೆ ಈಗ ಅವಳು ತನ್ಮಯ್ಯನ ಯಾವುದೇ ಕುತಂತ್ರದ ಯೋಜನೆಗೆ ಬಲಿಯಾಗಲು ಇಷ್ಟಪಡಲಿಲ್ಲ. ಅವಳು ತನ್ನ ಅತ್ತೆಯ ಮನೆಯಲ್ಲಿ ತನ್ನ ಕರ್ತವ್ಯಗಳನ್ನು ಚೆನ್ನಾಗಿ ನಿಭಾಯಿಸುತ್ತಿದ್ದಳು. ಇವತ್ತು ತನ್ಮಯ್ ಕೂಡ ರಜೆ ಹಾಕಿದ್ದ. ಗೀತಾ ಬಳಿ ಕಾರಿನ ಕೀಯನ್ನ ಕೇಳಿದನು ಮತ್ತು ಕಾರಿನಲ್ಲಿ ತನ್ನ ಮನೆಯವರನ್ನ ಎಲ್ಲೋ ಕರೆದುಕೊಂಡು ಹೋದನು. ಎಲ್ಲರೂ ಮಧ್ಯಾಹ್ನ ವಾಪಸ್ ಮನೆಗೆ ಬಂದರು. ಸಂಜೆ ಅತ್ತೆ ಮಾವ ತಮ್ಮ ನಿತ್ಯ ಕರ್ಮದಂತೆ ಪಾರ್ಕಿನಲ್ಲಿ ಸುತ್ತಾಡಲು ಹೋದರು. ಗೀತಾ ತನ್ಮಯ್ನನ್ನು ಮನೆಗೆ ಬೇಕಾದ ಸಾಮಾನುಗಳನ್ನು ತರುವ ನೆಪದಲ್ಲಿ ಹೊರಗೆ ಕಳುಹಿಸಿದಳು. ಆ ಸಮಯದಲ್ಲಿ ಮನೆಯಲ್ಲಿ ಯಾರೂ ಇರಲಿಲ್ಲ. ಕೂಡಲೇ ಅತ್ತೆಯ ದಿಂಬಿನ ಕೆಳಗೆ ಇಟ್ಟಿದ್ದ ಬೀರು ಕೀಗಳನ್ನು ತೆಗೆದು ಬೀರು ತೆರೆದಳು. ಮುಂದೆ ಬಿದ್ದಿದ್ದು ಅದೇ ಪೇಪರ್. ಅತ್ತೆಯ ಕೈಯಲ್ಲಿ ಆ ಪೇಪರನ್ನ ನೋಡಿದ್ದಳು. ಪೇಪರ್ ತೆಗೆದು ಬೇಗ ಓದಿದಳು. ಆಮೇಲೆ ಅದೇ ರೀತಿ ಕವರಿನಲ್ಲಿ ಪೇಪರ್ ಇಟ್ಟು ಅಲ್ಲೇ ಬೀರು ಕೀ ಇಟ್ಟು ಮಾಮೂಲಿಯಂತೆ ಕೆಲಸ ಮಾಡತೊಡಗಿದಳು. ನಿಜವಾಗಿ ಈ ಪೂರ್ವಿಕರ ಮನೆ ತನ್ಮಯ್ಯ ಸಹೋದರನ ಹೆಸರಿಗೆ ಬದಲಾಗಿತ್ತು. ಸಮಯ ಬಂದಾಗ ತನ್ಮಯ್ ಮತ್ತು ಗೀತಾ ಬರುತ್ತಾರೆ ಎಂದು ನಂಬಿದ್ದರು. ಹೊಸ ನಿವೇಶನ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಅವರು ತಿಳಿದಿದ್ದರು. ಕೆಲ ದಿನಗಳ ನಂತರ ಗೀತಾಳ ಅತ್ತೆ ಮಾವ ಪ್ರೀತಿಯಿಂದ ಕರೆದು ಹೇಳಿದರು, ಮಗಳೇ, ಈ ಮನೆ ಹಳೆ ಶೈಲಿಯಲ್ಲಿ ನಿರ್ಮಾಣವಾಗಿದೆ. ನಮ್ಮ ಯುಗ ಕಳೆದು ಹೋಯಿತು. ಈಗ ತನ್ಮಯ್, ಸುನೀಲ್ ಮತ್ತು ನಿಮ್ಮೆಲ್ಲರಿಗೂ ಈ ರೀತಿಯ ಮನೆಯಲ್ಲಿ ಸಮಸ್ಯೆಗಳು ಎದುರಾಗುತ್ತವೆ. ಸಾಲ ಮಾಡಿ ಮನೆಯನ್ನ ಬದಲಾವಣೆ ಮಾಡೋಣ. ಇದೀಗ ನಿಮ್ಮ ತಲೆಯ ಮೇಲೆ ಯಾವುದೇ ಜವಾಬ್ದಾರಿ ಇಲ್ಲ. ಕೆಲಸವೂ ದೀರ್ಘವಾಗಿದೆ. ಕಂತುಗಳನ್ನ ಸುಲಭವಾಗಿ ಕಟ್ಟಬಹುದು. ತನ್ನ ಮೇಲೆ ಬಲೆ ಬೀಸಿದೆ ಎಂದು ಗೀತಾಗೆ ಅರ್ಥವಾಯಿತು. ಸರಿ ಎಂದು ಹೇಳಿ, ಅತ್ತೆ ಮಾವ, ನಾನು ಶಾಲೆಗೆ ಹೋಗಿ ಎಲ್ಲವನ್ನ ತಿಳಿದುಕೊಳ್ಳುತ್ತೇನೆ ಎಂದು ಹೇಳಿದಳು. ಹೀಗೆ 4 ದಿನಗಳು ಕಳೆದವು. ಅವಳು ಖಾತೆ ವಿಭಾಗ ಮತ್ತು ಅನುಭವಿ ಸ್ನೇಹಿತರನ್ನ ಸಂಪರ್ಕಿಸಿದಳು. ಗೀತಾ ಮನೆಗೆ ಬಂದು ಸಾಲ ಸಿಗುತ್ತದೆ, ಆದರೆ ಮನೆ ನನ್ನ ಹೆಸರಿನಲ್ಲಿ ಇದ್ದಾಗ ಮಾತ್ರ ಸಿಗುತ್ತದೆ. ಏಕೆಂದರೆ ಭದ್ರತೆಗಾಗಿ ಮನೆಯ ದಾಖಲೆಗಳನ್ನು ಬ್ಯಾಂಕ್ನಲ್ಲಿ ನನ್ನ ಹೆಸರಿನಲ್ಲೇ ಇಟ್ಟುಕೊಳ್ಳಬೇಕು. ಕಂತು ಕಟ್ಟಲು ಸಾಧ್ಯವಾಗದಿದ್ದಲ್ಲಿ ಮನೆ ಸ್ವಾಧೀನ ಮಾಡಿಕೊಳ್ಳಬಹುದು. ಈ ನಿಯಮ ನಿಮಗೆ ಗೊತ್ತಿರಲೇಬೇಕು ಅಲ್ವಾ ಎಂದು ಅತ್ತೆ ಮಾವನಿಗೆ ಹೇಳಿದಳು. ಅವರು ಸರಿ ಎಂದು ಮನೆ ಗೀತಾ ಹೆಸರಿಗೆ ವರ್ಗಾವಣೆ ಮಾಡಿದರು. ಈಗ ಸಾಲ ಮಾಡಿ ಗೀತಾ ತನ್ನ ಇಚ್ಛೆಯಂತೆ ಮನೆಯನ್ನ ಕಟ್ಟಿಸಿದಳು. 3-4 ತಿಂಗಳಲ್ಲೇ ಹಳೆಯ ಮನೆಯ ಜಾಗದಲ್ಲಿ ಹೊಸ ಸುಂದರವಾದ ಮನೆ ನಿರ್ಮಾಣವಾಯಿತು. ಗೀತಾ ಮನೆಯ ಮಾಲೀಕಳಾದಳು. ಮನೆ ಕಟ್ಟಿದ ಕೆಲ ದಿನಗಳ ನಂತರ ಗೀತಾಳ ಸಹೋದ್ಯೋಗಿ ಶಿಕ್ಷಕಿಯೊಬ್ಬರು ಆಕೆಯನ್ನ ಬೇಗ ಮನೆಗೆ ಕರೆತಂದರು. ಅವರು ಗೀತಾಳನ್ನು ಆಸ್ಪತ್ರೆಯಿಂದ ಕರೆದುಕೊಂಡು ಬರುತ್ತಿರುವುದಾಗಿ ಗೀತಾಳ ಮನೆಯಲ್ಲಿ ಎಲ್ಲರಿಗೂ ತಿಳಿಸಿದರು. ಶಾಲೆಯಲ್ಲಿ ಗೀತಾಳು ನರ್ವಸ್ ಆಗಿದ್ದಳು ಮತ್ತು ತಲೆ ಸುತ್ತು ಬರುತ್ತಿತ್ತು. ಅಲ್ಲಿಂದ ಇಬ್ಬರು ಆಸ್ಪತ್ರೆಗೆ ಹೋದೆವು. ಡಾಕ್ಟರರು ಆಕೆಯನ್ನ ಪರೀಕ್ಷಿಸಿ ಆಕೆ ಯಾವುದೋ ದೊಡ್ಡ ಒತ್ತಡದಿಂದ ಬಳಲುತ್ತಿದ್ದಾಳೆ ಎಂದು ಹೇಳಿದರು. ಕೆಲವು ದಿನಗಳವರೆಗೆ ಮನೆಯಲ್ಲಿ ವಿಶ್ರಾಂತಿ ಪಡೆಯಬೇಕು ಅಂತ ತಿಳಿಸಿದರು. ಇದನ್ನು ಹೇಳಿ ಆ ಗೀತಾಳ ಸಹೋದ್ಯೋಗಿ ಹೊರಟು ಹೋದಳು. ಒಂದು ದಿನದ ನಂತರ ಎಲ್ಲರೂ ಗೀತಾಳನ್ನು ಅವಳ ಒತ್ತಡದ ಬಗ್ಗೆ ಕೇಳಿದರು. ಗೀತಾಳು ನಿತ್ಯವೂ ಸಾಲದ ಒತ್ತಡದಲ್ಲಿದ್ದೇನೆ. ಶಾಲೆಯಲ್ಲಿಯೂ ವಿದ್ಯಾರ್ಥಿಗಳಿಗೆ ಶ್ರದ್ಧೆಯಿಂದ ಪಾಠ ಮಾಡಲು ಆಗುತ್ತಿಲ್ಲ.
ಮಾನಸಿಕ ಒತ್ತಡದಿಂದ ನಿತ್ಯ ತಲೆನೋವು. ವಿದ್ಯಾರ್ಥಿನಿಯರು ನನ್ನ ಬಗ್ಗೆ ಪ್ರಾಂಶುಪಾಲರಿಗೂ ದೂರು ನೀಡಿದ್ದಾರೆ. ಪ್ರಾಂಶುಪಾಲರಿಂದಲೂ ವಾರ್ನಿಂಗ್ ಕೂಡ ಬಂದಿದೆ. ಇದರಿಂದ ಮಾನಸಿಕವಾಗಿ ತುಂಬಾ ಚಿಂತೆಗೀಡಾಗಿದ್ದೇನೆ. ಕೆಲಸದ ಒತ್ತಡ ದೂರವಾಗಬಹುದೇನೋ ಎಂದು ಗೀತಾ ಹೇಳಿದಳು. ಇತ್ತೀಚಿನ ದಿನಗಳಲ್ಲಿ ಶಾಲಾ ಕಾಲೇಜುಗಳಲ್ಲಿ ಕಟ್ಟುನಿಟ್ಟಿನ ನಿಯಮಗಳನ್ನು ಮಾಡಲಾಗಿದೆ. ಬೋಧನೆಯಲ್ಲಿ ಅಸಡ್ಡೆ ತೋರುವವರನ್ನ ಅಮಾನತುಗೊಳಿಸುತ್ತಾರೆ ಅಥವಾ ಬೇರೆ ಬ್ರಾಂಚ್ಗೆ ವರ್ಗಾಯಿಸುತ್ತಾರೆ. ಅಲ್ಲಿ ಮೂಲ ಸೌಕರ್ಯವು ಸಿಗುವುದು ಕಷ್ಟ. ಬಲವಂತದಿಂದ ಕೆಲವರಿಗೆ ಕೆಲಸ ಬಿಡುವುದೇ ಲೇಸು ಅಂತ ಅನಿಸುತ್ತದೆ. ಮತ್ತೆ ಸಂಬಳ ಎಷ್ಟು ಹೆಚ್ಚು ಇರುತ್ತದೆಯೋ ಅಷ್ಟೇ ಕೆಲಸ ಕೂಡ ಜಾಸ್ತಿ ಇರುತ್ತೆ ಅಂತ ಹೇಳುತ್ತಾಳೆ. ಗೀತಾ ಮತ್ತಷ್ಟು ಪ್ರೀತಿಯಿಂದ ಹೇಳಿದಳು. ಇನ್ನು ಕೆಲವೇ ತಿಂಗಳಲ್ಲಿ ಸಾಲದ ಮೊತ್ತವನ್ನ ಸಾಧ್ಯವಾದಷ್ಟು ಬೇಗ ಸಾಲವನ್ನ ತೀರಿಸಲು ಪ್ರಯತ್ನಿಸುತ್ತೇನೆ. ಇಬ್ಬರು ಮನೆಯ ಖರ್ಚಿನ ಜವಾಬ್ದಾರಿಯನ್ನ ತೆಗೆದುಕೊಳ್ಳಬೇಕು. ಮುಂದಿನ ತಿಂಗಳಿನಿಂದ ಮನೆಯ ಎಲ್ಲಾ ಖರ್ಚುಗಳು ನನ್ನ ಮಾವನ ಪಿಂಚಣಿ ಮತ್ತು ತನ್ಮಯ್ ಅವರ ಸಂಬಳದಿಂದ ನೋಡಿಕೊಳ್ಳಬೇಕಾಗುತ್ತದೆ. ಕಾರು ಮತ್ತು ಮನೆಗಾಗಿ ಮಾಡಿದ ಸಾಲ, ಇದರಿಂದ ಆದಾಯ ಹೆಚ್ಚಾಯಿತು ಮತ್ತು ನಂತರ ಸಾಲದ ಕಂತು ಹೆಚ್ಚಿಸಿ ಸಾಲ ತೀರಿಸತೊಡಗಿದಳು. ತನ್ಮಯ್ ಕೂಡ ಪ್ರತಿದಿನ ಚಿನ್ನದ ಮೊಟ್ಟೆ ಇಡುವ ಕೋಳಿಯ ಕನಸನ್ನ ನಿಲ್ಲಿಸಿ ಮನೆಯ ಖರ್ಚು ವೆಚ್ಚಗಳನ್ನು ನಿಭಾಯಿಸಲು ಅರೆಕಾಲಿಕ ಕೆಲಸ ಮಾಡತೊಡಗಿದನು. ಪ್ರೀತಿ ಸರಳತೆಗಳಿಗೆ ಮೀಸಲಾದ ಯಾರಾದರೂ ತನಗೆ ಸಹಕರಿಸಲು ಬಯಸಿದರೆ ಅವಳು ತುಂಬಾ ಸಂತೋಷದಿಂದ ಅದನ್ನ ಮಾಡಲು ಸಿದ್ಧಳಾಗಿರುತ್ತಾಳೆ. ಆದರೆ ತನ್ಮಯ್ ಗೀತಾಳನ್ನು ಕುತಂತ್ರ ಮತ್ತು ಮೋಸದಿಂದ ಮರಳು ಮಾಡಲು ಪ್ರಯತ್ನಿಸಿದ. ಆದರೆ ಗೀತಾ, ನೀನು ಕೊಂಬೆ ಕೊಂಬೆ ಹಾರಿದರೆ ನಾನು ಎಲೆ ಎಲೆಗೆ ಹಾರುತ್ತೇನೆ ಎಂಬ ಮಾತನ್ನು ಗೀತಾ ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಿದ್ದಳು. ಸ್ನೇಹಿತರೆ, ಗೀತಾಳ ಈ ಜಾಣ್ಮೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.